ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಕೆಲವು ಅತಿ ಮುಖ್ಯವಾದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದರೆ, ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಬರುವಾಗ ಕೆಲವು ವಸ್ತುಗಳನ್ನು ತಗೊಂಡು ಬಂದರೆ ಲಕ್ಷ್ಮೀ ಅನುಗ್ರಹದಿಂದ ಅದೃಷ್ಟ, ಐಶ್ವರ್ಯ ಅವರ ಸ್ವಂತ ಆಗುತ್ತೆ. ಆದರೆ ತವರು ಮನೆಯಿಂದ ಮಹಿಳೆಯರು ಕೆಲವು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತಗೊಂಡು ಬರಬಾರದು ಅತ್ತೆ ಮನೆಗೆ ಅಂತ ತಾಳಪತ್ರ ನಿಧಿ ಎನ್ನುವಂತಹ ಗ್ರಂಥದಲ್ಲಿ ಹೇಳಿದ್ದಾರೆ. ಮಹಿಳೆಯರು ತವರು ಮನೆಯಿಂದ ಯಾವ ಯಾವ ವಸ್ತುಗಳನ್ನು ತಗೊಂಡು ಬಂದರೆ ಒಳ್ಳೆಯದು, ಯಾವ ಯಾವ ವಸ್ತುಗಳನ್ನು ತಗೊಂಡು ಬರಬಾರದು ಎನ್ನುವಂಥ ಎಲ್ಲ ವಿಷಯಗಳನ್ನು ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ, ಕ್ಲುಪ್ತವಾಗಿ ತಿಳಿದುಕೊಳ್ಳೋಣ. ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಹೋಗುವಾಗ ಮುಖ್ಯವಾಗಿ ತಗೊಂಡು ಹೋಗಬೇಕಾಗಿರುವಂತಹ ಮೊದಲನೇ ವಸ್ತು ಯಾವುದಪ್ಪ ಅಂದರೆ ಅರಿಶಿಣ ಕುಂಕುಮ. ಅರಿಶಿಣ ಕುಂಕುಮ ಸೌಭಾಗ್ಯದ ವಸ್ತುಗಳು. ಸೌಭಾಗ್ಯ ಕೊಡುವುದು ಯಾರು? ತವರು ಮನೆಯವರೇ ಅಲ್ವಾ? ಆದ ಕಾರಣ ಅರಿಶಿಣ ಕುಂಕುಮ ಅವ್ರು ಕೊಟ್ಟಾಗ ನೀವು ಧರಿಸಬೇಕು. ಅಂದರೆ ಅಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಅದನ್ನು ಸ್ವಲ್ಪ ಪೇಪರಲ್ಲಿ ಹಾಕ್ಕೊಂಡು ಅರಿಶಿಣ ಕುಂಕುಮ ಅತ್ತೆ ಮನೆಗೆ ತೊಗೊಂಡು ಬಂದು ನೀವು ಕನ್ನಡಿ ಹತ್ರ, ಅಂದರೆ ಮಿರರ್ ಹತ್ರ ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಕೊಂಡಿರ್ತೀರಲ್ವಾ ನೀವು ಅನುನಿತ್ಯ ಧರಿಸುವುದಕ್ಕೆ, ಅದರಲ್ಲಿ ಬೆರೆಸ್ಕೋಬೇಕು ಈ ಅರಿಶಿಣ ಕುಂಕುಮ. ಅದನ್ನ ಇಟ್ಕೊಳೋವಾಗೆಲ್ಲ ತವರು ಮನೆಯವರು ನೆನಪಿಗೆ ಬರ್ತಾರೆ. ಆದ ಕಾರಣ ಮಹಿಳೆಯರು ತವರು ಮನೆಯಿಂದ ಅರಿಶಿಣ ಕುಂಕುಮ ತಗೊಂಡು ಬರೋದು ತುಂಬ ಉತ್ತಮ. ಅದೇ ರೀತಿಯಾಗಿ ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಬರುವಾಗ ತಗೊಂಡು ಬರಬೇಕಾಗಿರುವಂಥ ಮುಖ್ಯವಾದ ವಸ್ತು ಯಾವುದಂದ್ರೆ ಬಳೆಗಳು. ನೋಡಿ, ಗಾಜಿನ ಬಳೆ ಅಂದರೆ ಹಸಿರು ಬಣ್ಣದ ಬಳೆಗಳನ್ನು ಒಂದು ಡಜನ್ ತೆಗೆಸ್ಕೊಳ್ಳಿ. ನೀವು ತವ್ರ ಮನೆಗೆ ಹೋದಾಗ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ, ನನಗೆ ಬಳೆ ತಗೊಡ್ರಿ ಅಂತ ಕೇಳಬೇಕು ನೀವು. ಅಥವಾ ನಿಮ್ಮ ಅಣ್ಣ ಇದ್ದರೆ ಅಣ್ಣನ ಕೇಳಿ, ಅಥವಾ ತಮ್ಮ ಇದ್ದರೆ ತಮ್ಮನಾದರೂ ಕೇಳಬಹುದು. ಅವ್ರ ದುಡ್ಡಿನಿಂದ ನೀವು ಬಳೆಗಳಾಕ್ಸ್ಕೊಂಡ್ರೆ ಅದು ತುಂಬ ಒಳ್ಳೆಯ ಸೌಭಾಗ್ಯ. ಲಕ್ಷ್ಮೀ ಅನುಗ್ರಹ ಖಂಡಿತವಾಗಲೂ ತವ್ರ ಮನೆಯವ್ರಿಗೂ ಅತ್ತೆ ಮನೆಯವ್ರಿಗೂ ಪ್ರಾಪ್ತಿಯಾಗತ್ತೆ. ಬಳೆ ಅನ್ನೋದು ಸೌಭಾಗ್ಯದ ಚಿಹ್ನ. ನೀವು ಚಿನ್ನದ ಬಳೆಗಳು ಹಾಕ್ಕೊಂಡು ಬಂದರೂ ಅಷ್ಟು ಶ್ರೇಷ್ಠ ಇರುವುದಿಲ್ಲ. ಗಾಜಿನ ಬಳೆಗಳನ್ನು ತವ್ರ ಮನೆಯಿಂದ ಅತ್ತೆ ಮನೆಗೆ ಹಾಕ್ಕೊಂಡು ಬಂದರೆ ಅದು ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ತವ್ರ ಮನೆಯಿಂದ ಅತ್ತೆ ಮನೆಗೆ ಬರುವಾಗ ತಗೊಂಡು ಬರಬೇಕಾಗಿರುವಂತಹ ಮೂರನೇ ವಸ್ತು ಯಾವುದಪ್ಪ ಅಂದರೆ ಕಾಟಿಗೆ. ಅಂದರೆ ಕಣ್ಣು ಕಪ್ಪು ಅಂತ ಬರುತ್ತಲ್ವ ಕಾಟಿಗೆ, ಅದನ್ನು ತಗೊಂಡು ಬಂದರೆ ತವ್ರ ಮನೆಯವರಿಗೂ ತುಂಬ ಒಳ್ಳೆಯದು, ಅತ್ತೆ ಮನೆಯವರಿಗೂ ತುಂಬ ಒಳ್ಳೆಯದು. ನಾಲ್ಕನೇ ವಸ್ತು ಶ್ರೀಗಂಧ ಅತ್ತರು. ಅಂದರೆ ಗಂಧ ತಗೊಂಡು ಬಂದರೆ ಎರಡು ಕುಟುಂಬಗಳ ಮಧ್ಯದಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಯಾವಾಗೂ ಸಹ ಕಲಹಗಳು ಬರುವುದಿಲ್ಲ, ಯಾವಾಗೂ ಎರಡು ಕುಟುಂಬದವರು ಐಕಮತ್ಯವಾಗಿ ಬೆರೆತಿರ್ತಾರೆ. ಮುಖ್ಯವಾಗಿ ಸೆಂಟ್ ಬಾಟ್ಲ್ ತಗೊಂಡು ಬಂದರೂ ತುಂಬ ಒಳ್ಳೆಯದು. ಆ ಸೆಂಟ್ ಬಾಟ್ಲ್ ತಗೊಂಡು ಬಂದು ನೀವು ಯೂಸ್ ಮಾಡಿದ್ರು ಸಹ ತವ್ರ ಮನೆಯಿಂದ ಅತ್ತೆ ಮನೆಗೆ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ತಾಂಬೂಲ.
ಅಂದರೆ ತಾಂಬೂಲ ಅಡಿಕೆ ಎಲೆ ಕೊಡ್ತಾರಲ್ವ, ಅದನ್ನು ತಗೊಂಡು ಬರೋದು ತುಂಬ ಒಳ್ಳೆಯದು. ಕೊಟ್ಟವರಿಗೂ ತಗೊಂಡವರಿಗೂ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗತ್ತೆ ಅಂತ ತಾಳಪತ್ರ ನಿಧಿಯಲ್ಲಿ ಹೇಳಿದ್ದಾರೆ. ತದನಂತರ ಬೆಲ್ಲ, ತವ್ರ ಮನೆಯಿಂದ ಅತ್ತೆ ಮನೆಗೆ ಬರುವಾಗ ಖಂಡಿತವಾಗಲೂ ಬೆಲ್ಲ ತಗೊಂಡು ಬನ್ನಿ. ಅದೇ ರೀತಿಯಾಗಿ ದೀಪಗಳು, ಅಂದರೆ ಚಿಕ್ಕ ಚಿಕ್ಕ ದೀಪಗಳು, ಬೆಳ್ಳಿ ದೀಪ ಆದರೂ ಆಗ್ಬೋದು, ಹಿತ್ತಳೆ ದೀಪ ಆದರೂ ಆಗ್ಬೋದು, ಅಂದರೆ ಸ್ಟೀಲ್ ದೀಪ ಮಾತ್ರ ತಗೊಂಡು ಬರಬೇಡಿ. ಕನೀಸ್ ಪಕ್ಷ ಮಣ್ಣಿನ ದೀಪ ಆದರೂ ತಗೊಂಡು ಬರ್ಬೋದು. ಯಾಕಂದರೆ ತವರು ಮನೆಯಲ್ಲಿ ಅತ್ತೆ ಮನೆಯಲ್ಲಿ ಎರಡು ಮನೆಗಳಲ್ಲೂ ದೀಪ ಬೆಳಗಿಸಿ ಎರಡು ಮನೆಯಲ್ಲಿ ಬೆಳಕು ತರಬೇಕಾಗಿರೋದು ಹೆಣ್ಣುಮಗಳು. ಆದ ಕಾರಣ ದೀಪಗಳನ್ನು ತಗೊಂಡು ಬರೋದು ಅತಿ ಉತ್ತಮ. ಅದರ ಜೊತೆಗೆ ಅಗರಬತ್ತಿ, ಅಂದರೆ ಸಾಂಬ್ರಾಣಿ ಕಡ್ಡಿ ಬರುತ್ತಲ್ವ, ಆ ಸಾಂಬ್ರಾಣಿ ಕಡ್ಡಿ ತಗೊಂಡು ಬಂದರೂ ಸಹ ತವ್ರ ಮನೆಯಿಂದ ಅತ್ತೆ ಮನೆಗೆ ತುಂಬ ಒಳ್ಳೆಯದು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರು ತವ್ರ ಮನೆಗೆ ಹೋದಾಗ ಆನೆ ಬೊಂಬೆ, ನಿಮ್ಮ ತಂದೆ ತಾಯಿನಾಗ್ಬೋದು, ಅಣ್ಣಂದಿರನಾಗ್ಬೋದು, ನನಗೆ ಒಂದು ಸಣ್ಣದು ಆನೆ ಬೊಂಬೆ ತಗೊಡಿ ಅಂತ ಕೇಳಿ. ಆ ಆನೆ ಬೊಂಬೆ ಅವ್ರು ತಗೊಟ್ರೆ ಆ ಆನೆ ಬೊಂಬೆಯನ್ನು ತಗೊಂಡು ಬಂದು ಶೋಕೇಶಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ ನಮಸ್ಕಾರ ಮಾಡಿದ್ರೆ ತುಂಬ ಒಳ್ಳೆಯದು. ಗಜಲಕ್ಷ್ಮಿ ಅನುಗ್ರಹದಿಂದ ಕೊಟ್ಟವರು ತಗೊಂಡವರಿಗೆ ಯಾವಾಗಲೂ ಸಹ ಸಂಪತ್ತು ಅನ್ನೋದು ಕ್ಷಯವಾಗುವುದಿಲ್ಲ ಅಂತ ಸಹ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ನವಲ್ಗರೆ, ಅಂದರೆ ತವರು ಮನೆಯಿಂದ ಅತ್ತೆ ಮನೆಗೆ ಬರುವಾಗ ನವಲ್ಗರೆ ತಗೊಂಡು ಬಂದರೂ ಸಹ ದೃಷ್ಟಿದೋಷ ಆಗುವುದಿಲ್ಲ, ಎರಡು ಕುಟುಂಬಗಳು ತುಂಬ ಚೆನ್ನಾಗಿರ್ತವೆ ಅಂತ ತಾಳಪತ್ರ ನಿಧಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ವಸ್ತುಗಳನ್ನು ಮಹಿಳೆಯರು ತಗೊಂಡು ಬರುವುದು ಅತಿ ಉತ್ತಮ. ಆದರೆ ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಕೆಲವು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತಗೊಂಡು ಬರಬಾರ್ದು. ಅದರ ಮೊದಲನೇ ವಸ್ತು ಯಾವುದಪ್ಪ ಅಂದರೆ ಉಪ್ಪು. ಕಲ್ಲುಪ್ಪನ್ನು ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಅತ್ತೆ ಮನೆಗೆ ತಗೊಂಡು ಬರಬಾರ್ದು. ಸಾಲ್ಟ್ ತಗೊಂಡು ಬರ್ಬೋದಾ ಗುರುಗಳೇ ಅಂತ ಮಾತ್ರ ಕೇಳಬೇಡಿ. ಉಪ್ಪು ಅನ್ನೋದು ತವರು ಮನೆಯಿಂದ ಅತ್ತೆ ಮನೆಗೆ ಯಾವುದೇ ಕಾರಣಕ್ಕೂ ತಗೊಂಡು ಬರಬಾರದು. ಎರಡನೇ ವಸ್ತು ಯಾವುದಪ್ಪ ಅಂದರೆ ಎಣ್ಣೆ. ಅದು ಎಳ್ಳೆಣ್ಣೆ ಆಗ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಎಣ್ಣೆಯನ್ನು ತವರು ಮನೆಯಿಂದ ಅತ್ತೆ ಮನೆಗೆ ತಗೊಂಡು ಬರಬಾರದು. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಮೂರನೇ ವಸ್ತು ಯಾವುದಪ್ಪ ಅಂದರೆ ಕತ್ತಿ, ಅಂದರೆ ಚಾಕುಗಳು, ಸುತ್ತಿ, ಕತ್ರಿ ಇಂಥವು ಕಬ್ಬಿಣದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಅತ್ತೆ ಮನೆಗೆ ತಗೊಂಡು ಬರಬಾರದು. ಮುಖ್ಯವಾಗಿ ಚಾಕು, ಕತ್ರಿ, ಸುತ್ತಿ ಇಂಥವು ಯಾವುದೇ ಕಾರಣಕ್ಕೂ ತಗೊಂಡು ಬರಬಾರದು. ಈ ಎರಡು ಮನೆಗಳಿಗೂ ವೈರತ್ವ, ಅಂದರೆ ಅವರು ವಿರೋಧಿಗಳಾಗುವಂಥ ಪ್ರಮಾದ ಇದೆ ಅಂತ ಸಹ ನಮಗೆ ತಾಳಪತ್ರ ನಿಧಿ ಅನ್ನುವಂಥ ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮುಖ್ಯವಾಗಿ ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಪೊರಕೆಯನ್ನು ತಗೊಂಡು ಬರಬಾರ್ದು. ಕೆಲವರು ತವ್ರ ಮನೆಯಲ್ಲಿ ಜಾಸ್ತಿ ಪೊರಕೆಗಳಿದ್ದಾವೆ ಅಂತ ಒಂದು ಎರಡು ಪೊರಕೆ ಎತ್ಕೊಂಡು ಬಂದು ಅತ್ತೆ ಮನೆಯಲ್ಲಿ ಯೂಸ್ ಮಾಡ್ಕೊಂಡು ಕಸ ಗುಡಿಸ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಮುಖ್ಯವಾಗಿ ಕಸ ತೊಳೆಯುವಂಥ ಮರ ಸಹ ತವ್ರ ಮನೆಯಿಂದ ಅತ್ತೆ ಮನೆಗೆ ತಗೊಂಡು ಬರಬಾರ್ದು ಮಹಿಳೆಯರು. ಅದೇ ರೀತಿಯಾಗಿ ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಬಿಳಿ ಸೀರೆಯನ್ನು ತಗೊಂಡು ಬರಬಾರದು.
ನೋಡಿ, ಪೂರ್ತಿ ಬಿಳಿಯಾಗಿರುವಂಥ ಸೀರೆಯನ್ನು ತೊಗೊಂಡು ಬರಬಾರ್ದು. ಆದರೆ ಸ್ವಲ್ಪ ವರ್ಕ್ ಇದ್ದರೆ, ಅದಕ್ಕೆ border, gold border, green colour border ಇದ್ದರೆ ಅಂಥ ಸೀರೆಗಳನ್ನು ತೊಗೊಂಡು ಬರಬಹುದು. ಅದೇ ರೀತಿಯಾಗಿ ಕಪ್ಪು ಬಟ್ಟೆಗಳನ್ನು, ಕಪ್ಪು ಬ್ಲೌಸ್ ಪೀಸ್, ಕಪ್ಪು ಸೀರೆಗಳನ್ನು ಯಾವುದೇ ಕಾರಣಕ್ಕೂ ತಗೊಂಡು ಬರಬಾರ್ದು. ಕಪ್ಪು ಬಣ್ಣ ಅನ್ನೋದು ದರಿದ್ರ ದೇವತೆಗೆ ಪ್ರೀತಿಯಾಗಿರುವಂತಹ ಬಣ್ಣ. ಶನೀಶ್ವರನಿಗೂ ಕಪ್ಪು ಅಂದರೆ ತುಂಬ ಇಷ್ಟ. ಅದನ್ನು ನಾವು ತವರು ಮನೆಯಿಂದ ಅತ್ತೆ ಮನೆಗೆ ತಗೊಂಡು ಬರಬಾರ್ದು. ಮುಖ್ಯವಾಗಿ ಕುಂಬಳಕಾಯಿಯನ್ನು ತವರು ಮನೆಯಿಂದ ಅತ್ತೆ ಮನೆಗೆ ತಗೊಂಡು ಬರಬಾರ್ದು ಮಹಿಳೆಯರು. ಒಂದು ವೇಳೆ ತಪ್ಪದೇ ತಗೊಂಡು ಬರಬೇಕಂದ್ರೆ ಅವ್ರಿಗೆ ಸ್ವಲ್ಪ ದುಡ್ಡು, ಒಂದು 5 ರೂಪಾಯಿ ಆದರೂ ಅವ್ರಿಗೆ ಕೊಟ್ಬಿಟ್ಟು ಆವಾಗ ಕುಂಬಳಕಾಯನ್ನು ತೊಗೊಂಡು ಬರ್ಬೋದು. ಅದೇ ರೀತಿಯಾಗಿ ಹಾಗಲಕಾಯನ್ನು ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಅತ್ತೆ ಮನೆಗೆ ತೊಗೊಂಡು ಬರಬಾರ್ದು. ಮೆಂತೆ ಸೊಪ್ಪು, ಅದೇ ರೀತಿಯಾಗಿ ಹಸಿ ಮೆಣಸಿನಕಾಯಿ, ಒಣಮೆಣಸಿನಕಾಯಿ, ಇಂಥ ವಸ್ತುಗಳು, ಕಹಿ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಅತ್ತೆ ಮನೆಗೆ ಮಹಿಳೆಯರು ತಗೊಂಡು ಬರಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಲ್ಲಿ ತಪ್ಪದೇ ಇನ್ನೊಂದು ವಿಷಯವನ್ನು ನೀವು ಚೆನ್ನಾಗಿ ನೆನಪಿಟ್ಕೋಬೇಕು. ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ತಿಥಿಗಳಲ್ಲಿ ಯಾವುದೇ ಕಾರಣಕ್ಕೂ ಪ್ರಯಾಣವಾಗಿ ಬರಬಾರದು. ಅಂದರೆ ನೀವು ತವರು ಮನೆಗೆ ಹೋಗಿದ್ದೀರಾ, ಮಂಗಳವಾರದ ದಿವಸ, ಶುಕ್ರವಾರದ ದಿವಸ, ಅದೇ ರೀತಿಯಾಗಿ ಅಮಾವಾಸ್ಯೆ, ಹುಣ್ಣಿಮೆ ಸಂಜೆ 6 ಗಂಟೆ ನಂತರ ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ಅತ್ತೆ ಮನೆಗೆ ಬರಬಾರದು ಅಂತ ಸಹ ನಮಗೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರು ತವರು ಮನೆಯಿಂದ ಅತ್ತೆ ಮನೆಗೆ ಬರುವಾಗ ಸ್ವಲ್ಪ ಅರಿಶಿನ ಕುಂಕುಮ, ತಲೆಯಲ್ಲಿ ಒಂದು ಹೂವು ಇಟ್ಕೊಂಡು ಮನೆಯಿಂದ ಹೊರಗೆ ಬರುವಾಗ ಆ ಹೊಸಲಿಗೆ ದ್ವಾರಲಕ್ಷ್ಮೀ ದೇವಿಗೆ ನಮಸ್ಕಾರ ಮಾಡಿಕೊಂಡು, ಅಮ್ಮ, ನಮ್ಮ ತವರು ಮನೆಯವರು ಅತ್ತೆ ಮನೆಯವರು ಇಬ್ಬರೂ ಚೆನ್ನಾಗಿರಬೇಕು, ಅವ್ರ ಎರಡು ಮನೆಗಳಲ್ಲೂ ಸಹ ಅಷ್ಟೈಶ್ವರ್ಯಗಳಿರಬೇಕು ತಾಯಿ ಅಂತ ನಮಸ್ಕಾರ ಮಾಡಿಕೊಂಡು ಸಂತೋಷವಾಗಿ ಹೋಗಬೇಕು. ಕೆಲವರು ಅಳ್ಕೊಂಡು ಹೋಗ್ತಾರೆ ತವರು ಮನೆಯಿಂದ ಅತ್ತೆ ಮನೆಗೆ, ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕುತ್ತಾ ಹೆಣ್ಣು ಮಕ್ಕಳು ಹೋಗಬಾರದು ಅಂತ ಸಹ ನಮಗೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮುಖ್ಯವಾಗಿ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀರಾ ಹೋಗಬಾರ್ದು. ಕೆಲವರು ಒಂದು ಸ್ಟಿಕ್ಕರ್ ಇಟ್ಕೊಂಡು ಈ ಕೂದಲು ಇರ್ಪೋಚ್ಕೊಂಡು ಹೋಗ್ತಾ ಇರ್ತಾರೆ. ಈ ಕೂದಲು ಫ್ರೀಯಾಗಿ ಬಿಟ್ಬಿಟ್ಟು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ. ಕನೀಸ್ ಪಕ್ಷ ಒಂದು ರಬ್ಬರ್ ಬ್ಯಾಂಡ್ ಆದರೂ ಹಾಕ್ಕೊಂಡು ಹೋಗಬೇಕು. ಕೆಲವರು ಸ್ಟೈಲ್ಗೆ ಆ ಕೂದಲು ಬಿಟ್ಕೊಂಡು ಸ್ಕೂಟಿ ಓಡಿಸ್ಕೊಂಡು ಹಂಗೆ ಹೋಗ್ತಾ ಇರ್ತಾರೆ. ಆ ರೀತಿ ಮಾಡಿದ್ರೆ ಖಂಡಿತವಾಗಲೂ ನಿಮ್ಗೆ ಒಳ್ಳೆಯದಾಗೋದಿಲ್ಲ. ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಷಯಗಳನ್ನು ಚೆನ್ನಾಗಿ ನೆನಪಿಟ್ಕೊಂಡು ನಾವು ಆಚರಣೆಯಲ್ಲಿ ಇಟ್ಟಿದ್ದಾದರೆ ಖಂಡಿತವಾಗಲೂ ಆ ಲಕ್ಷ್ಮೀನಾರಾಯಣರ ಅನುಗ್ರಹ ಪರಿಪೂರ್ಣವಾಗಿ ನಮಗೆ ಸಿಗುತ್ತೆ. ಈ ವಿಷಯ ನಿಮ್ಗೆಲ್ರಿಗೂ ಚೆನ್ನಾಗಿ ಅರ್ಥ ಆಗಿದೆ ಎಂದು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ಇಂತಹ ಹಲವಾರು ಸಮಾಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮ ಶ್ರೀನಿವಾಸ ಭಕ್ತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.